ಏನು Doctor Baba Saheb doctor BR Ambedkar ಅವರ 69ನೇ ಪರಿನಿಬ್ಬಾಣ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾಜಿ ಶಾಸಕರಾಗಿರ್ತಕ್ಕಂಥ ವೈ ಸಂಪಂಗಿ ಸಾಹೇಬರು ನಮ್ಮ ಜೊತೆ ಇದ್ದಾರೆ. ಸರ್, ಈಗ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ 69ನೇ ಪರಿನಿಬ್ಬಾಣ, ಅದರ ಪ್ರಯುಕ್ತವಾಗಿ ತಾವು ಏನು ರಾಜ್ಯಕ್ಕೆ ಏನು ಸಂದೇಶ ಕೊಡ್ತೀವಿ ಸರ್?
ವಿಶ್ವಮಾನವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಒಬ್ಬ ಮಹಾನ್ ವ್ಯಕ್ತಿ. ಅವರು ಕೇವಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಅಷ್ಟೇ ಅಲ್ಲ, ದೇಶದ 142 ಕೋಟಿ ಜನರಿಗೆ ಒಂದು ಆಸ್ತಿ ಅಂತ ಹೇಳಿದರೆ ತಪ್ಪಾಗಲಾರದು. ಅವರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ದೇಶ ನಡೀತಾ ಇದೆ. ನಾವೆಲ್ಲರೂ ಕೂಡ ಅವರ ಆದರ್ಶಗಳನ್ನು, ತತ್ವಗಳನ್ನು ಎಲ್ಲವನ್ನು ಕೂಡ ಮೈಗೂಡಿಸ್ಕೊಂಡು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಆ 7.5 ಕೋಟಿ ಕನ್ನಡಿಗರೆಲ್ಲರೂ ಕೂಡ ಭಾಳ ಭಕ್ತಿಯಿಂದ ಶ್ರದ್ಧೆಯಿಂದ ಈ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ದಾರೆ. ನಮಗೂ ಖುಷಿ ಆಗ್ತಾ ಇದೆ. ಒಂದು ಕಾಲದಲ್ಲಿ ನಾವೆಲ್ಲರೂ ಕೂಡ ಸಂಘಟನೆ ಮಾಡಬೇಕಂತ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಬ್ಯಾನರ್ ಇಟ್ಕೊಂಡು ತಮಟೆ ಹೊಡ್ಕೊಂಡು ಎಲ್ಲಾದರೂ ಹೋರಾಟಗಳು ಮಾಡಿದ್ರೆ ಇದು ಕೇವಲ SC STಗೆ ಅಂತೇಳಿ ಗುರುತು ಮಾಡ್ತಕ್ಕಂಥ ದಿನಗಳು ಇತ್ತು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ರಾಜಕೀಯ ಪಕ್ಷಗಳು ಸೇರಿ ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ದೇವರ ಸರಿಸಮಾನದಲ್ಲಿ ನೋಡ್ತಾ ಇದ್ದಾರೆ. ಇಡೀ ಜಗತ್ತಿನಲ್ಲೇ ಇಂಥ ಒಂದು ಪವಿತ್ರವಾದಂಥ ಸಂವಿಧಾನ ಕೊಟ್ಟಂಥ ಇನ್ನೊಬ್ಬ ನಾಯಕ ಇಲ್ಲ. ಹಾಗಾಗಿ ನಮ್ಮ ಸಂವಿಧಾನವನ್ನು ಬೇರೆ ಬೇರೆ ದೇಶಗಳಲ್ಲೂ ಕೂಡ ಅಳವಡಿಸ್ಕೊಳ್ತಾ ಇದ್ದಾರೆ. ಅವರು ಕೊಟ್ಟಂಥ ಪವಿತ್ರವಾದ ಗ್ರಂಥ ಇದೆಯಲ್ಲ, ಅದೇ ನಮಗೆ ಮುಖ್ಯ. ಹಂಗಾಗಿ ನನ್ನ ವಿನಂತಿ ಇದೆ, ಇವತ್ತು ಆಡಳಿತ ಮಾಡ್ತಕ್ಕಂಥ ಪಕ್ಷಗಳಿರ್ಬೋದು, ವಿರೋಧ ಪಕ್ಷದಲ್ಲಿರ್ತಕ್ಕಂಥವ್ರು ಯಾರೇ ನಾವೆಲ್ಲರೂ ರಾಜಕೀಯದಲ್ಲಿದ್ದರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು ಮೂಲ ನಮಗೆ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗ್ತದೆ. ಅವರ ಆದರ್ಶಗಳನ್ನು ಜಾರಿ ಮಾಡಬೇಕಾಗಿದೆ. ಅವರೇನು ಅವರ ಸಂಕಲ್ಪಗಳು, ಆಸೆಗಳಿತ್ತು ಅವೆಲ್ಲವನ್ನು ಕೂಡ ಅಧಿಕಾರ ಮಾಡ್ತಕ್ಕಂಥವ್ರು ಕೂಡ ಈಡೇರಿಸಬೇಕು ಅಂತೇಳಿ ಸರ್ಕಾರದಲ್ಲಿ ನಾನು ವಿನಂತಿ ಮಾಡ್ತೇನೆ.
ಅದು ಎಲ್ಲೋ ಒಂದು ಕಡೆ ಸರ್, ಈಗ ಸರ್ಕಾರಗಳು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಥವಾ ಅವರ ಪರಿನಿಬ್ಬಾಣ ದಿನ ಅಥವಾ ಈ ರೀತಿ ಮಾಡಿ ದಲಿತ ಸಮುದಾಯವನ್ನ ಒಂದು ರೀತಿ ಕೇವಲ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ. ಯಾಕಂದ್ರೆ ಈಗಾಗಲೇ ಹಲವಾರು ವರ್ಷಗಳಿಂದ ದಲಿತ ಸಿಎಂ ಅನ್ನುವಂಥ ಒಂದು ಕೂಗು ರಾಜ್ಯದಲ್ಲಿ ಕೇಳಿ ಬರ್ತಾ ಇದೆ. ಈಗ ನೋಡಿದ್ರೆ ಪ್ರಸ್ತುತ ರಾಜಕಾರಣದಲ್ಲಿ DKಶಿ ಅವರು ಸಿಎಂ ಆಗಬೇಕು ಅಥವಾ ಸಿದ್ದರಾಮಯ್ಯನವರು ಉಳಿಬೇಕು ಅನ್ನುವಂಥ ಬಿಸಿ ಬಿಸಿ ಚರ್ಚೆ ಇದೆ. ಇದೇ ವಿನಃ ಅದಕ್ಕೆ ಎಲಿಜಿಬಲ್ ಆಗಿರ್ತಕ್ಕಂಥ ಖರ್ಗೆ ಅವರಂಥವರಾಗಲಿ, ಜಿ ಪರಮೇಶ್ವರ್ ಅಂತವರಾಗಲಿ, ಅಥವಾ ಬಿಜೆಪಿಯಲ್ಲೂ ಸಹ ಅನೇಕ ಎಲಿಜಿಬಲ್ ಇರ್ತಕ್ಕಂಥ ನಾಯಕರುಗಳಿದ್ದಾರೆ. ಇನ್ನೂ 75 ವರ್ಷಗಳ ಗತಿಸಿದ್ರು ಕೂಡ ಸ್ವತಂತ್ರವಾಗಿ ಇಂತಹ ಆಟವನ್ನು ತೋರಿಸ್ತಾ ಇದ್ದಾರೆ ವಿನಃ ನಿಜವಾಗಲೂ ದಲಿತ ಸಿಎಂನ ಇವತ್ತಿಗೂ ಮಾಡ್ತಾ ಇಲ್ಲ ಅನ್ನೋದೊಂದು ದುಃಖ ಇದೆ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಕಾಂಗ್ರೆಸ್ ಪಕ್ಷ ತೀರ್ಮಾನ ತಗೊಳ್ಳೋದು ಅದು ಅವರ ಆಂತರಿಕ ವಿಷಯ. ಆದರೂ ಕೂಡ ನಾನೊಬ್ಬ ಶೋಷಣೆಗೆ ಒಳಪಟ್ಟಂಥ ಆ ಜನಾಂಗದಿಂದ ಬಂದಂಥವನಾಗಿ ನೀವು ಕೇಳಿದಂಥ ಪ್ರಶ್ನೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಸಮರ್ಥವಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ನಿಭಾಯಿಸುವಂಥವರು ಇದ್ದಾರೆ.
ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಮಾಡಬೇಕು ಅನ್ನುವಂಥ ಬದ್ಧತೆ, ಇಚ್ಛಾಶಕ್ತಿ ಆ ಪಕ್ಷದ ಹಿರಿಯರಿಗೆ ಬೇಕು. ಅದು ಅನಿವಾರ್ಯನೂ ಕೂಡ. ಎಲ್ಲರೂ ಕೂಡ ಎಚ್ಚೆತ್ಕೊಂಡಿದ್ದಾರೆ. ಆ ಪಕ್ಷಕ್ಕೆ ಯಾವ ಗ್ಯಾರಂಟಿಗಳನ್ನು ರಾಜ್ಯದ ಜನರಿಗೆ ಭರವಸೆಯನ್ನು ಕೊಟ್ಟು ಅಧಿಕಾರಕ್ಕೆ ತಗೊಂಡುವಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಹಿಂದುಳಿದವರು, ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರೆಲ್ಲರೂ ಓಟ್ ಹಾಕಿದ್ದಾರೆ, ಅವರಿಗೆ ಬಹುಮತ ಕೊಟ್ಟಿದ್ದಾರೆ. ಹಂಗಾಗಿ ಇನ್ನಾದರೂ ದಲಿತ ಮುಖ್ಯಮಂತ್ರಿ ಮಾಡೋದಕ್ಕೆ ಅವರು ಅವಕಾಶ ಮಾಡಿಕೊಟ್ರೆ ಒಳ್ಳೇದು ಅನ್ನೋಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಇನ್ನು ಹೆಚ್ಚಿನ ವಿಷಯಗಳನ್ನು ಅವರ ಪಕ್ಷದ ವಿಷಯದ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ.
Thank you sir, thank you.